ಚಿಟಕೊಪ್ಪ ತಾಲೂಕಿನ ಬೆಮಳಖೇಡ ಗ್ರಾಮಕ್ಕೆ ಸಂವಿಧಾನ ಜಾಗೃತಿ ಜಾಥಾ ಆಗಮಿಸಿತು ಬೆಮಳಖೇಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮದ ಮಹಿಳೆಯರು ಸಂವಿಧಾನ ಜಾತಕ್ಕೆ ಭವ್ಯ ಸ್ವಾಗತ ಕೋರಿದ್ರು ಗ್ರಾಮದ ಪ್ರಮುಖ ಬೀದಿಗಳ ಮುಖಾಂತರ ಮಹಿಳೆಯರು ಕುಂಭಮೇಳ ಹೊತ್ತು ಆರತಿ ಬೆಳಗಿ ಸಡಕರ ಸಂಭ್ರಮದಿಂದ ಜಾಥವನ್ನು ಸ್ವಾಗತಿಸಿದರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಸುನಗಾರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಿದ್ರು ಸಂವಿಧಾನ ಜಾಗೃತಿ ಕುರಿತು ಶಿಕ್ಷಕರಾದ ಅಯೋಧ್ಯ ಮತ್ತು ಶಿವಾನಂದ ಪೂಜಾರಿ ಮಾತನಾಡಿದ್ರು ಭಾರತಕ್ಕೆ ಸಂವಿಧಾನ ಸಮರ್ಪಣೆ ಮಾಡುವುದು ಬಹಳ ಸುಲಭದ ಕೆಲಸವಾಗಿರಲಿಲ್ಲ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನದ ಬಗ್ಗೆ ನಾವೆಲ್ಲರೂ ಅರಿತುಕೊಳ್ಳಬೇಕು ಈ ಭಾರತ ದೇಶವು ಸಂವಿಧಾನದ ತತ್ವ ಸಿದ್ಧಾಂತದ ಮೇಲೆ ಭಾರತ ಸಂವಿಧಾನವನ್ನು ನಡೆಸಿದ್ದು ಯಾವುದೇ ಒಂದು ವಿಷಯದಲ್ಲೂ ಸಂವಿಧಾನವಿಲ್ಲದೆ ಕೆಲಸವಾಗುವುದಿಲ್ಲ ಹಾಗಾಗಿ ನಾವೆಲ್ಲರೂ ಸಂವಿಧಾನದ ಬಗ್ಗೆ ಅಂತ ಹೇಳಿದರು ಸಮಾಜ ಕಲ್ಯಾಣ ಇಲಾಖಾಧಿಕಾರಿ ಲಿಂಗರಾಜು ಸಂವಿಧಾನ ಪೀಠಕ್ಕೆ ಬೋಧಿಸಿದ್ರು ಹಿಂದುಳಿದ ವರ್ಗಗಳ ತಾಲೂಕು ಅಧಿಕಾರಿ ವಿಠಲ ಸೇಡಂಕರ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ರೇಷ್ಮಾ ರಾಜ್ಕುಮಾರ್ ಗ್ರಾಮ ಪಂಚಾಯತ್ ಸದಸ್ಯರು ಕಂದಾಯ ಇಲಾಖೆ ಅಧಿಕಾರಿಗಳು ಅಂಗನವಾಡಿ ಕಾರ್ಯಕರ್ತೆಯರು ಆಶಾ ಕಾರ್ಯಕರ್ತೆಯರು ವಿವಿಧ ಶಾಲೆಯ ಶಿಕ್ಷಕರು ಮಕ್ಕಳು ಗ್ರಾಮಸ್ಥರು ಭಾಗವಹಿಸಿದ್ರು ಶ್ರೀಮಂತರಾವ ಇಂಚೂರೆ ಎನ್ಕೆಎಸ್ ಬರಬೇಕು ಯಾರು ನಮ್ಮನ್ ಕರಿಯಲ್ಲ ನಮ್ ಹಕ್ಕ ಬರಬೇಕು ಎಲ್ಲಿ ಗಲ್ಸನೆ ಮಾಡ್ಲಪ್ಪ ಗಲ್ಸನೆ ಇಲ್ಲ ಧನ್ಯವಾದ ನೀವು ಯಾರು ಎಲ್ಲಿ ಹೋಗ್ಬೇಕಲ್ಲಿ ನಮ್ದರ ಹಕ್ಕ ನಮ್ಗೆ ಬರದ ಕೆಲವೊಂದು ವಿಷಯದಲ್ಲಿ ಹಿಂದೆ ಜರಿತಾ ಇದ್ದಾರೆ ಆದ್ರೆ ಹೆಣ್ಮಕ್ಳು ಇಡೀ ತನ್ನ ಒಂದು ಬಳಗವನ್ನ ತನ್ನ ಒಂದು ಸಮುದಾಯವನ್ನ ಕಟ್ಟಿಕೊಂಡು ಮೇಲೆ ಬರ್ತಾ ಇದ್ದಾರೆ ಅದಕ್ಕೆ ತೊಟ್ಟಿಲ್ಲ ತೂಗುವ ಕೈ ಇಡೀ ದೇಶವನ್ನೇ ತೂಗಿತ ಅನ್ನೋದಕ್ಕೆ ಶ್ರೀಮತಿ ಇಂದಿರಾ ಗಾಂಧಿಗೆ ಸಾಕ್ಷಿ ಇವತ್ತು ಕೂಡ ಈ ಒಂದು ಸರೋಜಿನಿ ಅವರ ಒಂದು ನೂರ ನಲವತ್ತೈದರ ಜನ್ಮ ದಿನದ ಅವಳ ಜನ್ಮ ದಿನಾಚರಣೆಯನ್ನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನಾಗಿ ಮಾಡ್ಯಾರ ಅದಕ್ಕೆ ಎಲ್ಲಾ ಹೆಣ್ಣು ಒಂದು ಶುಭವನ್ನ ಕೋರ್ತಾ ಇದ್ದೀನಿ ಮತ್ತೆ ಅಂಬೇಡ್ಕರ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಸಾಕಷ್ಟು ಇಷ್ಟು ಇಷ್ಟು ನಿಮಿಷ ನಿಮಿಷದಲ್ಲಿ ಮುಗಿಯೋದಲ್ಲ ಮತ್ತೆ ಹನ್ನೆರಡು ಅಧ್ಯಾಯಗಳು ಮತ್ತು ಅನುಸೂಚಿಗಳನ್ನು ಇವಾಗ ಪ್ರಸ್ತುತ ನೋಡ್ಬೇಕಂತಂದ್ರೆ ನಾವು ನಾಲ್ಕನೂರ ಐವತ್ತಕ್ಕಿಂತ ಹೆಚ್ಚು ತಿದ್ದುಪಡಿ ಅನುಚ್ಛೇದಗಳು ತಿದ್ದುಪಡಿಗಳು ಆಗಿ ಇವೆ ಅದೇ ರೀತಿ ಇಪ್ಪತ್ತೈದು ಭಾಗಗಳು ಮತ್ತು ಹನ್ನೆರಡು ಅನುಸೂಚಿಗಳನ್ನು ನಾವು ನೋಡ್ತೀವಿ ಸೊ ಸಂವಿಧಾನದ ಆಶೋತ್ತರಗಳು ಏನಂತಂದ್ರೆ ಈ ಜಾಥೆ ಮಾಡುದು ಕಾರ್ಯ ಕೇವಲ ಒಂದು ಸಮಾರಂಭ ಮಾತ್ರ ಅಲ್ಲ ಇದು ಪ್ರಾಮಾಣಿಕವಾಗಿ ಎಲ್ಲರ ಮನಮಿಸಬೇಕು ಇವತ್ತು ನಾವು ಇಲ್ಲಿ ಕೊಡ್ತೀವಿ ಇಲ್ಲಿ ಆರಾಮಾಗಿದ್ದೀವಿ ಸ್ವಾತಂತ್ರ್ಯವಾಗಿ ಇದ್ದೀವಿ ಅಂತಂದ್ರೆ ಅಪಾರವಾದಂತ ಜ್ಞಾನ ಆ ಒಂದು ಕಾಲದಲ್ಲಿ ಸಾಮಾನ್ಯವಾಗಿ ಎರಡು ಭಾಷೆ ಆಗಿ ಮಾತಾಡೋಕೆ ಬರ್ತಿದ್ದಿಲ್ಲ ಅಂತ ಸಮಯದಲ್ಲಿ ಅವರಿಗೆ ಹನ್ನೊಂದು ಭಾಷೆ ಮಾತಾಡ್ತಾ ಇದ್ರು ಸೊ ಅವರು ಆ ಒಂದು ಕಾಲದಲ್ಲಿ ಅತಿ ಉನ್ನತವಾದಂತ ಶಿಕ್ಷಣವನ್ನು ಪಡೆದು ದೇಶಕ್ಕೆ ಒಂದು ಮಾದರಿಯಾಗಿ ಇವತ್ತಿನ ತನಕ ಇಂಥ ಸಂವಿಧಾನ ಎಲ್ಲ ರಾಷ್ಟ್ರಗಳು ನಮ್ಮ ಮಾನದ ಒಂದು ಪ್ರಮುಖ ಆಶೆ ಉತ್ತರಗಳು ಏನಂತಂದ್ರೆ ಇವತ್ತು ನಾವು ಇಲ್ಲಿ ಇರ್ತಕ್ಕಂಥ ಅಧಿಕಾರಿ ಇರಬಹುದು ಇಲ್ಲಿರ್ತಕ್ಕಂಥ ಎಲ್ಲ ವೃಂದಗಳು ಇರಬಹುದು ನಾವು ಮುಕ್ತವಾಗಿ ಇರ್ಲಕ್ಕ ಈ ಸಂವಿಧಾನವೇ ಕಾರಣ ಅಂತ ನಾ ಹೇಳಕ್ ಬಯಸ್ತೀನಿ ಯಾಕಂತಂದ್ರೆ ಸಂವಿಧಾನ ಇರ್ಲಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಿದೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋದರೆ ಯಾವುದೇ ಕಾನೂನು ಹಕ್ಕುಗಳಿದ್ದಿಲ್ಲ ಇದು ಸಮಾಜ ಏನಾಗಿತ್ತು ರೀ ಉಳ್ಳವರ ಸ್ವತ್ತು ಆಗಿತ್ತು ಮೇಲ್ವರ್ಗದವರು ಕೆಳಗಿದೆ ವರ್ಗದ ಮೇಲೆ ಅನ್ಯಾಯ ಮಾಡುದಾಗುವುದು ವರ್ಣ ವ್ಯವಸ್ಥೆ ಇತ್ತು ಜಾತಿ ವ್ಯವಸ್ಥೆ ಇತ್ತು ಲಿಂಗ ತಾರತಮ್ಯ ಇತ್ತು ಸೊ ಬಹಳಷ್ಟು ಈ ಪ್ರಾಬ್ಲಮ್ಸ್ ಗಳನ್ನು ಹೋಗ್ಲಾಡಿಸಿ ಇವತ್ತು ಸಮಾಜ ಯಾವ ರೀತಿ ಬದುಕ್ಬೇಕು ಸಂವಿಧಾನ ಕೇವಲ ಪುಸ್ತಕದಲ್ಲಿ ಮಾತ್ರ ಅಲ್ಲ ನಾವ್ ಯಾವ ರೀತಿ ಬದುಕ್ಬೇಕು ಕಾನನು ಎಲ್ಲರಿಗಿದೆ ಸಮಾನವಾಗಿ ಇವತ್ತು ಮನೆಯಲ್ಲಿನು ದೌರ್ಜನ್ಯ ಇದೆ ಅಂತಂದ್ರೆ ಅವರಿಗೂ ಹಕ್ಕಿದೆ ಪ್ರೊಟೆಸ್ಟ್ ಮಾಡ್ಲಕ್ಕ ಸೊ ಇಂತ ಸಂವಿಧಾನ ನಮ್ ಕೊಡ್ತಕ್ಕಂಥ